ಮಡಿಕೇರಿ ತಾಲೂಕಿನ ಕಡಂಗ ಭಾಗಕ್ಕೆ ಭೇಟಿ ನೀಡಿದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್.ಪೊನ್ನಣ್ಣ ಅವರು ಲೋಕೋಪಯೋಗಿ ಇಲಾಖೆಯ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಕಡಂಗ-ಚೆಯ್ಯಂಡಾಣೆ ಸಂಪರ್ಕಿಸುವ ಈ ಮುಖ್ಯ ರಸ್ತೆ ಮಳೆಯಿಂದ ಹಾನಿಗೀಡಾಗಿದ್ದು, ಶಾಸಕರ ವಿಶೇಷ ಅನುದಾನದಲ್ಲಿ 4 ಕೋಟಿ 75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಶೀಘ್ರದಲ್ಲೇ ಕಾಮಗಾರಿ ಪೂರ್ಣಗೊಳ್ಳಲಿದ್ದು, ಸಾರ್ವಜನಿಕರ ಸುಗಮ ಸಂಚಾರ ಓಡಾಟಕ್ಕೆ ಅನುಕೂಲವಾಗಲಿದೆ ಹಾಗೂ ಕಳೆದ 25 ವರ್ಷಗಳಿಂದ ಹದಗೆಟ್ಟ ರಸ್ತೆಗೆ ಈ ಅನುದಾನದಿಂದ ಈ ಭಾಗದ ಜನರಿಗೆ ಅನುಕೂಲವಾಗುತ್ತೆ ಅಂತ ಶಾಸಕರು ತಿಳಿಸಿದರು.
ಅದು ಪೇಟೆ ತಾಲೂಕು, ಇದು ಮಡಿಕೇರಿ ತಾಲೂಕು.
ಇಲಾಖೆಯ ವತಿಯಿಂದ ಇವತ್ತು ಹುಣಸೂರು ತಲಕಾವೇರಿ ರಸ್ತೆ ಅಂತ ನಾವೇನು ಕರಿತೀವಿ, ಅದರಲ್ಲಿ ಕಡಗದಿಂದ ಚೆಯ್ಯಂಡಾಣೆವರೆಗೂ ಹಾಳಾಗಿರುವಂಥ ರಸ್ತೆಯ ಮರು ಡಾಂಬರೀಕರಣ ಮತ್ತು ಕೆಲವು ಕಡೆ ಕಲ್ವರ್ಟ್ಗಳನ್ನೆಲ್ಲ ಮೂರು ಕಲ್ವರ್ಟ್ಗಳನ್ನು ಕಟ್ಟಿ ಮಾಡ್ತಾ ಇರುವಂಥ 4.73 ಕಿಲೋಮೀಟರ್ನ ಉದ್ದ, 4 ಕೋಟಿ ರೂಪಾಯಿ ವೆಚ್ಚ ಕಾಮಗಾರಿಗೆ ಇವತ್ತು ನಾವು ಗುದ್ದಲಿ ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ.
ಮೂರು ಕಲ್ವರ್ಟ್ ಬರ್ತದೆ. 4.7.
ಈ ಕಾಮಗಾರಿ ಪ್ರಾರಂಭ ತಕ್ಷಣವೇ ಪ್ರಾರಂಭ ಆಗಬೇಕು ಮತ್ತು ಪೂರ್ಣಗೊಳ್ಳಬೇಕು. ಮಳೆ ನಿಂತು ಈಗ ಒಂದು 3-4 ದಿವಸ ಆಗಿದೆ. ಮಳೆ ಇಲ್ಲಿ ಬಿಸಿಲು ಬಂದ ಮೇಲೆ ಪ್ರಾರಂಭ ಮಾಡ್ತೀವಿ ಹಲವಾರು ಕಾಮಗಾರಿ ಅಂತ ಹೇಳಿದ್ರು. ಅದರಂತೆ ಈಗ ಈ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದೀವಿ. ಮತ್ತು ಇನ್ನಷ್ಟು ಕೆಲಸಗಳಲ್ಲಿ ಮಾಡುವಂಥದ್ದಿದೆ. ಕೆಲವು ಟೆಂಡರ್ ಹಂತದಲ್ಲಿ ಇದೆ, ಕೆಲವು ಟೆಂಡರ್ ಆಗಬೇಕಾಗಿದೆ. ಇದೆಲ್ಲವನ್ನು ಮಾಡಿ ಬಹುಶಃ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳೊಳಗೆ ಎಲ್ಲ ಬಹುತೇಕ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಮುಂದಿನ ವರ್ಷದ ಅನುದಾನ ಕೂಡ ಡಿಸೆಂಬರ್ನಷ್ಟೊತ್ತಿಗೆ ಬರ್ತದೆ. ಅದನ್ನು ಸೇರಿದರೆ ಈ ವರ್ಷ ಮತ್ತು ಬರೋ ವರ್ಷದ ಕಾಮಗಾರಿಯಲ್ಲಿ ಬಹುತೇಕ ಎಲ್ಲ PWD ಮತ್ತು ಮೇಜರ್ ಸೆಕ್ಷನ್ ರಸ್ತೆಗಳ ಒಂದು ದುರಸ್ತಿ ಕಾಮಗಾರಿ ನಡೀತದೆ. ಎಲ್ಲ ಹೇಳಿದಂತೆ ಈಗ ಮಳೆ ನಿಂತಿದೆ. ಈಗಾಗಲೇ ನಾವು ಪಾಲಿಬೆಟ್ಟ ರೋಡು, ಕುಟ್ಟ ರಸ್ತೆ, ಪೆರಂಬಾಡಿ ರಸ್ತೆ, ಬಾಳ್ಗೋಡು ರಸ್ತೆ, ಮತ್ತು ಸಿದ್ದಾಪುರ ರಸ್ತೆ ಇದೆಲ್ಲವನ್ನು ಕೂಡ ಪ್ರಾರಂಭಿಸಿದ್ದೇವೆ. ಇದು ಕೂಡ ಪ್ರಾರಂಭಿಸ್ತಾ ಇದ್ದೀವಿ. ಮತ್ತು ಮೇಂಟೆನೆನ್ಸ್ ವರ್ಕು, ಕೆಲವು ರೀಚ್ಗಳು ಎಲ್ಲಿ ನಾವು ಹೊಸ ರಸ್ತೆಗಳು ಮಾಡ್ತಾ ಇಲ್ವೋ ಅಲ್ಲಿ ಮೇಂಟೆನೆನ್ಸ್ ಕೆಲಸದ ಮೂಲಕ ಅದಕ್ಕೊಂದು 12 ಕೋಟಿ ರೂಪಾಯಿ ಇದೆ, ಅದನ್ನು ಮಾಡಿ ಪ್ಯಾಚ್ ವರ್ಕ್ ಮಾಡಿ ರಸ್ತೆಗಳು ಸಂಚಾರಕ್ಕೆ ಸುಗಮವಾಗುವಂಥ ರೀತಿಯಲ್ಲಿ ಮಾಡ್ತೀವಿ.
ಮೊದಲಿಂದನೂ ಇದು ಈ ಪರಿಸ್ಥಿತಿ ಕೊಡಗಿನಲ್ಲಿದೆ. ಅದರಿಂದ ಈಗ ಈ ವರ್ಷ ಮತ್ತು ಬರೋ ವರ್ಷ ಬರುವಂಥ ಹಣ ಏನಿದೆ PWD ಇಲಾಖೆಯಿಂದ, ಇದು ಯಾವತ್ತೂ ಕೂಡ ಬಂದಿಲ್ಲ. ಇದು ದಾಖಲೆ ಒಂದು ಅನುಮೋದನೆ ನಮಗೆ.
ಈ ಸಂದರ್ಭ ಕೆಡಿಪಿ ಸದಸ್ಯರಾದ ಮಾಳೆಟ್ಟಿರ ಪ್ರಶಾಂತ್, ನಾಪೋಕ್ಲು ಬ್ಲಾಕ್ ಅಧ್ಯಕ್ಷರಾದ ಇಸ್ಮಾಯಿಲ್, ನರಿಯಂದಡ ಗ್ರಾಮ ಅಧ್ಯಕ್ಷರಾದ ಕೌಶಿಕ್ ಕಾವೇರಮ್ಮ, ಉಪಾಧ್ಯಕ್ಷರು ಹಾಗೂ ವಲಯ ಅಧ್ಯಕ್ಷರಾದ ಕೋಡಿರ ವಿನೋದ್ ನಾಣಯ್ಯ, ಪಕ್ಷದ ಮತ್ತಿತರ ಪ್ರಮುಖರು, ಸ್ಥಳೀಯರು ಪಾಲ್ಗೊಂಡಿದ್ದರು. KODAGU CHANNEL NEWS, Naufal Kadanga.